ನಾ ಒಂದ್ಸಾರಿ ಲೋಕಸಭೆಗೆ ಸೋಲಿಸ್ಬಿಟ್ರಪ್ಪ ಆದ್ರೂ ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ದೆಲ್ಲ ಆಶೀರ್ವಾದ ಮಾಡಿದ್ದಾರೆ ಬಹಳ ಕಡಿಮೆ ಅಂತರದಲ್ಲಿ ಸೋತೆ ನಾನು ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನ ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ ಬಹಳಷ್ಟು ಹೋರಾಟ ನೀವು ಹೇಳಿದ್ರಿ ಅದ್ರ ಬಗ್ಗೆ ಸಮೀಕ್ಷೆ ಆಗುತ್ತೆ ಅಂತ ಹೇಳಿದ್ರು ಯಾವ್ದು ಅಪ್ಡೇಟ್ ಇಲ್ಲ ಆದ್ರೆ ಭೂಮಿ ಕಳೆದುಕೊಂಡವರು ನಮ್ಗೆ ಏನಾದ್ರೂ ಒಂದು ಸರ್ಕಾರ ನಮಗೆ ಆಶ್ರಯ ಮಾಡ್ಲಿ ಅಥವಾ ಏನಾದ್ರೂ ನೆರವು ಕೊಡ್ಲಿ ಅನ್ನೋ ಒಂದು ಕಾಯ್ತಿದ್ದಾರೆ ನೌಕರಿ ಸಿಗುತ್ತೆ ಅಂತ ಹೇಳಿ ಆದ್ರೆ ಕೋರ್ಟ್ ಹೋಗಿರ್ಬೇಕಲ್ಲ ಈಗ ಅವರು ಕೋರ್ಟ್ ನಲ್ಲಿ ಪೆಂಡಿಂಗ್ ಇದೆ ಕೋರ್ಟ್ ನಲ್ಲಿ ನೋಡೋ ಏನಾಗುತ್ತೆ ಅಂತ ಫ್ಯಾಕ್ಟ್ರಿಯಲ್ಲಿ ದುಡಿಯೋ ಮೂರು ಸಾವಿರ ಜನರ ಗತಿ ಏನು ಸರ್ ಕೆಲವು ಜನ ಬಂಡವಾಳ ಶಾಹಿಗಳು ಪ್ಲಾಟ್ ಇದ್ದಿದ್ದಕ್ಕೆ ನಮ್ಮ ಪ್ಲಾಟ್ಗಳು ಮಾರಕ್ಕೆ ಸೇಲ್ ಆಗ್ತಾ ಇಲ್ಲ ಅಂತಾರೆ ಕೊಪ್ಪಳ ದೊಡ್ಡದಿದೆ ಸರ್ ಅದಕ್ಕೆ ತಾವು ಸರ್ವೆ ಮಾಡಿದ್ರೆ ಎಲ್ಲಿ ಡಸ್ಟ್ ಬರುತ್ತೆ ಬಸ್ ಇದು ನಮ್ಮ ಡಿ ಸಿ ಆಫೀಸ್ ಮುಂದೆ ಅಭಯ್ ಸಾಲ್ವಂಟ್ ಇದೆ ಅದ್ರದ್ದು ಡಸ್ಟ್ ಬರುತ್ತೆ ಧ್ರುವ ದೇಶದ್ದು ಡಸ್ಟ್ ಬರುತ್ತೆ ಈಗ ಎಂ ಎಸ್ ಪಿ ಎಲ್ ಇಂದು ಕಿರ್ಲೋಸ್ಕರ್ ಬರುತ್ತೆ ಆದ್ರೆ ಅದಕ್ಕೆ ಪರಿಸರ ಮಾಲಿನ್ಯ ಒಂದು ತಡಗಟ್ಟೆ ಮಾಡ್ತಾ ಇಲ್ಲ ಭಾಷಣ ಅದನ್ನ ಈಗ ಡಸ್ಟ್ ಬರ್ತದೆ ಅಂತ ಹೇಳ್ತಾ ಇದ್ದೀರಲ್ಲ ಆ ಡಸ್ಟ್ ಒಂದು ಟೆಸ್ಟ್ ಮಾಡಿಸೋಣ ಅದನ್ನು ಅದ್ರ ಬಗ್ಗೆ ಏನು ಡಸ್ಟ್ ಬರಬಾರ್ದ ರೀತಿಯಲ್ಲಿ ಏನು ಮಾಡಿ ಕ್ರಮ ತಗೋಬೇಕು ಅದನ್ನು ತಗೊಳ್ತಕ್ಕಂಥ ಕೆಲಸ ಈಗ ನೀನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ ಅಲ್ವಾ ಸೋಶಿಯೋ ಎಕನಾಮಿಕ್ ಮತ್ತು ಎಜುಕೇಶನ್ ಸರ್ವೆ ಆಗ್ಬೇಕ ಬೇಡವಾ ಆಗದೆ ಹೋದರೆ ನನಗೆ ಹೆಂಗ್ ಗೊತ್ತಾಗದು ನೀನು ಸ್ವಾತಂತ್ರ್ಯ ಬಂದ ಮೇಲೆ ನಿನಗೆ ಉದ್ಯೋಗ ಸಿಕ್ಕಿದ್ಯಾ ಎಜುಕೇಶನ್ ಸಿಕ್ಕಿದ್ಯಾ ನಿನ ಜಮೀನುಗಳಿದೆಯಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ನೀನು ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇದೆ ನಿಮಗೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ಗೊತ್ತಾಗಬೇಕಂದ್ರೆ ಅಂಕಿಅಂಶಗಳು ಬೇಕಾಗಲ್ಲ ಅಂಕಿಅಂಶಗಳು ಬೇಕಾಗಿದೆಯಲ್ಲ ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರ್ತಕ್ಕಂಥವ್ರು ಈ ಥರದ ಪುಸ್ತಕ ಅಂತ ಸ್ಟೇಟ್ಮೆಂಟ್ ನಾಳೆ ಏನಾಗುತ್ತೆ ಅಂತ ನೋಡೋಣ ನಾಳೆ ಸಾಯಂಕಾಲದವರೆಗೆ ಮುಗೀತದೆ ನಂಬಿಕೆ ಇಟ್ಕೊಂಡಿದ್ದೀನಿ ವಿಶ್ವಾಸ ಇಟ್ಕೊಂಡಿದ್ದೀನಿ ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು ಇವತ್ತು ನಾಳೆ ಎರಡು ದಿನ ಸಿಕ್ಸ್ಟಿ

ನೈನ್ಟಿ ಸೆವೆನ್ ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು ಬದಲಾವಣೆಗೆ ಸಮಾಜದಲ್ಲಿ ವಿರೋಧ ಇದಾರಲ್ಲ ಅವರು ವಿರೋಧ ಮಾಡತಕ್ಕಂಥ ಯಾರು ಪ್ರಹ್ಲಾದ್ ಜೋಶಿ ಮಿನಿಸ್ಟ್ ಅವರು ಮಿನಿಸ್ಟರ್ ಆಗಿರೋದಲ್ವಾ ಹಾಗಾದ್ರೆ ಜಾತಿ ಗಣತಿ ಮಾಡ್ತಾ ಇದಾರೆ ಕೇಂದ್ರ ಸರ್ಕಾರದವರು ಅದನ್ನ ವಿರೋಧ ಮಾಡ್ತಾರ ವಿರೋಧ ಮಾಡ್ತಾರೆ ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ಅದಕ್ಕೆ ವಿರೋಧ ಮಾಡ್ತಾರ ಒಬ್ರು ಒಬ್ರು ಕೇಳಿದ್ರು ಮಾತ್ರ ಅದನ್ನ ಬರ್ಕತ್ತೀವಿ ನಾವು ಕೇಳಪ್ಪ ಇಲ್ಲಿ ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದ್ಯಾ ಯಾವ ಜಾತಿ ಸೇರಿದ್ಯಾ ನಿನ್ ಪರಿಸ್ಥಿತಿ ಏನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ರಾಜಕೀಯವಾಗಿ ಏನು ಪರಿಸ್ಥಿತಿ ಧರ್ಮದ ಬಗ್ಗೆ ನಿಮ್ಮ ನಿಲುವೆಲುವ ನಿಲುವೆ ಅವ್ರು ಏನ್ ಬರೆಸ್ತಾರೆ ಅವರೇ ಅದೇ ಬಂದಿದೆ ಇದು ಮುನ್ನೆಲೆಗೂ ಬಂದಿಲ್ಲ ಇನ್ನೆಲೆಗೂ ಹೋಗಿಲ್ಲ ಅದೇ ಇದೇ ಇದೆ ಕೆಲವು ಸ್ವಾಮೀಜಿಗಳು ವಿರಕ್ತ ಸ್ವಾಮೀಜಿಗಳು ಅದನ್ನು ಡಿಮ್ಯಾಂಡ್ ಮಾಡ್ತಾ ಇದಾರೆ

ಯಾರು ಯಾರು ಕೊಡು ನನಗೆ ಇಷ್ಟು ಕೊಡ ನನಗೆ

ಅದರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ ಏ ಯಾವ ಕ್ರಾಂತಿ ಇಲ್ಲ ಭ್ರಾಂತಿ ನಿಮ್ಗೆ